ಆತ್ಮೀಯ ಶಿಕ್ಷಕ ಬಾಂಧವರಿಗೆ ನಮಸ್ಕಾರಗಳು. ಇವತ್ತಿನ ಈ ವಿಡಿಯೋದಲ್ಲಿ ಒಬ್ಬ ಶಿಕ್ಷಕಿಯ ಕಾರ್ಯಕ್ಕೆ ಸ್ವತಃ ಜಿಲ್ಲಾಧಿಕಾರಿ ಅವರೇ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರ್ತಕ್ಕಂತಹ ಒಂದು ಸಣ್ಣ ಮಾಹಿತಿ ಇರ್ತದೆ. ಏನಪ್ಪ ಇವರು ಮಾಡಿರ್ತಕ್ಕಂತಹ ಸಾಧನೆ ಅಂತಂದರೆ, ಈಗ ರಾಜ್ಯದಲ್ಲಿ ನಡೀತಾ ಇರತಕ್ಕಂತಹ ಸಮೀಕ್ಷೆ, ಈ ಗಣತಿಯನ್ನು 7 ದಿನದಲ್ಲಿ ಸಮೀಕ್ಷೆಯನ್ನು ಮುಗಿಸಿರ್ತಕ್ಕಂತಹ ಶಿಕ್ಷಕಿಯಾಗಿರ್ತಕ್ಕಂಥವ್ರು ಇವರು. ಇರ್ತಕ್ಕಂಥ ಸಮಯ ನಮಗೆ 15 ದಿನ ಇದ್ರೂ ಕೂಡ ಈ ಸಮೀಕ್ಷೆ ಮಾಡಲಿಕ್ಕೆ ಕೇವಲ 7 ದಿನದಲ್ಲಿ ಸಮೀಕ್ಷೆಯನ್ನು ಮುಗಿಸಿ ಜಿಲ್ಲಾಧಿಕಾರಿಗಳಿಂದ ಪ್ರಶಂಸೆಯನ್ನು ಪಡೆದಿರ್ತಕ್ಕಂತಹ ಶಿಕ್ಷಕಿಯಾಗಿರ್ತಾರೆ. ಇವ್ರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಬೇಕು. ರಾಮನಗರದಲ್ಲಿ ನಡೆದಿರ್ತಕ್ಕಂಥದ್ದು, ರಾಜ್ಯ ಸರ್ಕಾರವು ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ಸೆಪ್ಟೆಂಬರ್ 22ರಂದು ಕೈಗೊಂಡಿರ್ತಕ್ಕಂತಹ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ತಮಗೆ ವಹಿಸಿದ ಮನೆಗಳನ್ನು ಕೇವಲ 7 ದಿನಗಳಲ್ಲಿ ಚನ್ನಪಟ್ಟಣ ತಾಲೂಕಿನ ಅಂಬಾಡಹಳ್ಳಿಯ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಥವಾ ಪಾಠಶಾಲೆಯ UGHPS ಸಹ ಶಿಕ್ಷಕಿ ಶಾಂತಮ್ಮ ಕೇವಲ 7 ದಿನಗಳಲ್ಲಿ ತಮಗೆ ಕೊಟ್ಟಿರ್ತಕ್ಕಂತಹ ಈ ಸಮೀಕ್ಷೆಯ ಕಾರ್ಯವನ್ನು ಕಂಪ್ಲೀಟ್ ಮಾಡಿರ್ತಕ್ಕಂಥದ್ದು. ಈ ಶಾಂತಮ್ಮ ಅಂತಕ್ಕಂತಹ ಈ ಶಿಕ್ಷಕಿಯ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿರ್ತಕ್ಕಂತಹ ಜಿಲ್ಲಾಧಿಕಾರಿಯಾಗಿರ್ತಕ್ಕಂತಹ ಯಶವಂತ್ ವಿ ಗುರ್ಕರ್ ಸರ್ ಅವರು ಶಾಂತಮ್ಮ ಅವರನ್ನು ಸೋಮವಾರ ತಮ್ಮ ಕಚೇರಿಗೆ ಕರೆದು ವೈಯಕ್ತಿಕವಾಗಿ 1001 ರೂಪಾಯಿ ನಗದು ಬಹುಮಾನವನ್ನು ಹಾಗೂ ಅಭಿನಂದನಾ ಪತ್ರವನ್ನು ಕೂಡ ನೀಡಿರ್ತಕ್ಕಂಥದ್ದು. ತಮಗೆ ವಹಿಸಿದ ಕೆಲಸವನ್ನು ತ್ವರಿತವಾಗಿ ಮುಗಿಸಿರುವ ಶಿಕ್ಷಕಿಯ ವೃತ್ತಿಪರತೆಯನ್ನು ಜಿಲ್ಲಾಧಿಕಾರಿಯವರು ಕೊಂಡಾಡಿರ್ತಕ್ಕಂಥದ್ದು. 86 ಮನೆಗಳ ಸಮೀಕ್ಷೆ. ಶಾಂತಮ್ಮ ಅವರಿಗೆ ತಾಲೂಕಿನ ಹೊಡಿಕೆ ಹೊಸಹಳ್ಳಿ, ಚೆನ್ನಂಕೇಗೌಡನ ದೊಡ್ಡಿ ಹಾಗೂ ಗೋವಿಂದೇಗೌಡನ ದೊಡ್ಡಿ ಗ್ರಾಮದ 86 ಮನೆಗಳನ್ನು ಸಮೀಕ್ಷೆ ಮಾಡುವಂತೆ ನಿಗದಿಪಡಿಸಲಾಗಿತ್ತು. ಸಮೀಕ್ಷೆ ಪೂರ್ಣಕ್ಕೆ 15 ದಿನಗಳಿದ್ದರೂ ಶಾಂತಮ್ಮ ಅವರು ಅವಧಿಗೂ ಮುಂಚೆ ಕೇವಲ 7 ದಿನಗಳಲ್ಲಿ ಅಷ್ಟು ಮನೆಗಳ ಮಾಹಿತಿಯನ್ನು ಸಂಗ್ರಹಿಸಿ ಸಮೀಕ್ಷೆಯನ್ನು ಮುಗಿಸಿರ್ತಾರೆ. ಈ ಸಮೀಕ್ಷೆಯಲ್ಲಿ ನೀವು ತೋರಿದ ಆಸಕ್ತಿ, ಉತ್ಸಾಹ ಮತ್ತು ಪ್ರಾಮಾಣಿಕ ಪ್ರಯತ್ನವು ಸಮೀಕ್ಷೆ ಕಾರ್ಯ ತ್ವರಿತವಾಗಿ ಸಾಗಲು ಸಹಾಯಕಾರಿಯಾಗಿದೆ. ಸಮೀಕ್ಷಾ ಕಾರ್ಯಕ್ಕೆ ನೀವು ನೀಡಿದ ಸಹಕಾರ ಮತ್ತು ಉತ್ಸಾಹವನ್ನು ಜಿಲ್ಲಾಡಳಿತ ಪ್ರಶಂಸಿಸುತ್ತದೆ.
ತಮ್ಮ ಈ ಕಾರ್ಯಶ್ರದ್ಧೆಗೆ ನನ್ನ ಸ್ವಂತ ಹಣದಿಂದ ನಗದು ಬಹುಮಾನ ನೀಡಿ ಶ್ಲಾಘಿಸಿದ್ದೇನೆ. ಮುಂದೆ ನಿಮ್ಮಿಂದ ಇಂತಹದೇ ಕಾರ್ಯಕ್ಷಮತೆಯನ್ನು ಜಿಲ್ಲಾಡಳಿತ ಬಯಸುತ್ತದೆ ಎಂದು ಜಿಲ್ಲಾಧಿಕಾರಿಯವರು ಅಭಿನಂದನಾ ಪತ್ರದಲ್ಲಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ, ಈ ವೇಳೆಯಲ್ಲಿ ಶಾಂತಮ್ಮ ಅವರ ಪತಿ ಶಿವರಾಜ್ ಕೂಡ ಉಪಸ್ಥಿತರಿದ್ದರು. 7 ದಿನಗಳಲ್ಲಿ ಸಮೀಕ್ಷೆ ಕಾರ್ಯವನ್ನು ಪೂರ್ಣಗೊಳಿಸಿದ್ದಾದರೂ ಹೇಗೆ ಅಂತಕ್ಕಂಥದ್ದು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು. ಬೆಳಿಗ್ಗೆ 6:30ಕ್ಕೆ ಶುರು ಮಾಡ್ತಿದ್ದೆ. ಆರಂಭದಲ್ಲಿ 2 ದಿನಗಳ ದಿನ ಬೆಳಿಗ್ಗೆ ಕಚೇರಿ ಅವಧಿಯಲ್ಲಿ ಸಮೀಕ್ಷೆಗೆ ಹೋಗುತ್ತಿದ್ದೆ. ಆಗ ಸರ್ವರ್ ಸಮಸ್ಯೆ ಆಗುತ್ತಿತ್ತು, ಮಾಹಿತಿ ಸೇವ್ ಆಗ್ತಿರಲಿಲ್ಲ, ಫೋಟೋ ಅಪ್ಲೋಡ್ ಆಗ್ತಿರಲಿಲ್ಲ. ಸರ್ವರ್ಗಾಗಿ ಮನೆ ಬಳಿಯೇ ಕಾಯುತ್ತಾ ಕೂರುತ್ತಿದ್ದೆ. ಸಮೀಕ್ಷೆಗೆ ಮಾಹಿತಿ ಕೊಡುವವರು ಸಹ ಎಷ್ಟೊತ್ತು ಕಾಯಬೇಕು ಎಂದು ಕಿರಿಕಿರಿ ಮಾಡಿಕೊಳ್ಳುತ್ತಿದ್ದರು. ಮೂರನೇ ದಿನದಿಂದ ಬೆಳಿಗ್ಗೆ 6:30ಕ್ಕೆ ಪತಿ ಶಿವರಾಜ್ ಅವರನ್ನು ಜೊತೆಯಲ್ಲಿ ಕರೆದುಕೊಂಡು ಗ್ರಾಮಗಳಿಗೆ ಹೋಗಿ ಮಾಹಿತಿ ಸಂಗ್ರಹಿಸುತ್ತಿದ್ದೆ. ಜನ ಕೆಲಸ ಕಾರ್ಯಗಳಿಗೆ ತೆರಳುವವರೆಗೆ ಸಮೀಕ್ಷೆ ಮಾಡಿ ಮನೆಗೆ ಹಿಂದಿರುಗುತ್ತಿದ್ದೆ. ಮತ್ತೆ ಸಂಜೆ 5ರ ನಂತರ ಹೋಗಿ ರಾತ್ರಿ 9:30ರವರೆಗೆ ಮಾಹಿತಿಯನ್ನು ಸಂಗ್ರಹಿಸುತ್ತಿದ್ದೆ. ಇದರಿಂದಾಗಿ ನನಗೆ ವಹಿಸಿದ ಮನೆಗಳ ಸಮೀಕ್ಷೆಯನ್ನು ತ್ವರಿತವಾಗಿ ಪೂರ್ಣಗೊಳಿಸಲು ಸಹಾಯವಾಯಿತು. ಅಲ್ಲಿರ್ತಕ್ಕಂತಹ ಜನ ಸಹ ಮಾಹಿತಿ ನೀಡಿ ಸಹಕರಿಸಿದರು ಎಂದು ಕೋಡಂಬಳಿ ಗ್ರಾಮದವರಾದ ಶಾಂತಮ್ಮ ಅಂತಕ್ಕಂತಹ ಶಿಕ್ಷಕಿ ಈ ರೀತಿಯಾಗಿ ತಿಳಿಸಿರ್ತಾರೆ. ಹಾಗಾಗಿ ಇವರು ಕೇವಲ 7 ದಿನಗಳಲ್ಲಿ ಸಮೀಕ್ಷೆ ಕಾರ್ಯನ ಕಂಪ್ಲೀಟ್ ಮಾಡಿದ್ದಕ್ಕೆ ನಾವು ಕೂಡ ಇವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸೋಣ.